ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಪರಂಗಿಚಿಕ್ಕನಪಾಳ್ಯದಲ್ಲಿ ಬಹುದಿನಗಳ ಕನಸಾಗಿದ್ದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಸಕ ಎಚ್.ಸಿ. ಬಾಲಕೃಷ್ಣರವರು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ನೇತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ ರಾಮಣ್ಣ, ಉಪಾಧ್ಯಕ್ಷೆ ವರಲಕ್ಷ್ಮಮ್ಮ, ಸದಸ್ಯರುಗಳಾದ ಕಲಾ ಶ್ರೀನಿವಾಸ್, ಗೌರಮ್ಮ ನಾಗರಾಜು, ಪಿಡಿಒ ಎಸ್ ರಾಕೇಶ್ ಹಾಗೂ ಮುಖಂಡರುಗಳು ಮತ್ತು ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ಶ್ರೀನಿವಾಸ್ ಸರ್ ನಮಸ್ತೆ.
ನಮಸ್ಕಾರ.
ಇವತ್ತು ತಮ್ಮ ಗ್ರಾಮದಲ್ಲಿ ಒಂದು ಶುದ್ಧ ನೀರು ಕುಡಿಯುವ ನೀರಿನ ಘಟಕವನ್ನು ಓಪನ್ ಮಾಡಿದ್ದಾರೆ ಸರ್, ಅದರ ಬಗ್ಗೆ ಹೇಳಿ ಸರ್.
ನಮ್ಮ ಗ್ರಾಮದಲ್ಲಿ ತುಂಬ ನೀರಿನ ಅಭಾವ ಇದ್ದರಿಂದ, ಕೆರೆಯಲ್ಲಿ ಕಲುಷಿತ ನೀರು ಸಾಕಷ್ಟು ಬರ್ತಾ ಇದ್ದರಿಂದ ನಾನು ನಮ್ಮ ಶಾಸಕರಾದ ಬಾಲಣ್ಣವ್ರಿಗೆ ತುಂಬ ಸಾರಿ ಅವರು ಮಾಜಿ ಆಗಿದ್ದಾಗಲೂ ಕೂಡ ಮತ್ತು ಹಾಲಿ ಆಗಿದ್ದಾಗೂ ಕೂಡ ಅವ್ರ ಗಮನಕ್ಕೆ ತಂದು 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 ನಮ್ಮ ಗ್ರಾಮಕ್ಕೆ ಸಾಕಷ್ಟು ನೀರು ಕಲುಷಿತ ನೀರಿದೆ, ಬೋರ್ವೆಲ್ಗಳು ಕೂಡ ನೀರು ಸಹ ಇರ್ತಿರಲಿಲ್ಲ. ಹಂಗಾಗಿ ನಮ್ಮ ಜನಕ್ಕೆ ಸಾಕಷ್ಟು ನೀರನ್ನು ಒತ್ತಡ ಜಾಸ್ತಿ ಆಗಿಬಿಟ್ಟಿತ್ತು, ನೀರು ಇರಲಿಲ್ಲ ಊರಲ್ಲಿ. ಹಂಗಾಗಿ ಕುಡಿಯೋ ನೀರಿನ ಘಟಕ ನಾನು ಬೇಕೇ ಬೇಕು ಅಂತ ಹೇಳಿ ನಮ್ಮ ಸುರೇಶಪ್ಪರಿಗೆ ಅವರು ಕೂಡ ಹೇಳಿ ಮತ್ತು ನಮ್ಮ ನಾಯಕರಾದ ಬಾಲಣ್ಣವ್ರಿಗೂ ಕೂಡ ಹೇಳಿ ತಮ್ಮ ಜನರ ಗಮನಕ್ಕೂ ತಂದು ಸಾಕಷ್ಟು ಅದು ಬೇಗ ನಮಗೆ ಜನಕ್ಕೆ ಅನುಕೂಲ ಮಾಡಿಕೊಡೋಣ, ಎಲ್ಲ ಬಾತ್ರೂಮ್ದು ಮಾಗಡಿ UGD ಇದೆಲ್ಲ ನಮ್ಮ ಕೆರೆಗೆ ಬಂದು ಬೋರ್ವೆಲ್ಗೆ ಅಟ್ಯಾಚ್ ಆಗಿದೆ ಅಂತ ಹೇಳಿ ಅವ್ರ ಗಮನಕ್ಕೆ ತಂದು ಆದಷ್ಟು ಬೇಗ ನಮ್ಮ ಜನಕ್ಕೆ ಅನುಕೂಲ ಆಗೋ ಥರ ನಾನು ಶುದ್ಧ ಕುಡಿಯೋ ಘಟಕನ ಈಗ ಉದ್ಘಾಟನೆ ಮಾಡ್ತಾಯಿದ್ದೀನಿ. ಅವ್ರು ನಮ್ಮ ನಾಯಕರಾದ ಬಾಲಣ್ಣ ಮತ್ತು ಡಿ.ಕೆ. ಸುರೇಶಪ್ಪರಿಗೆ ಮತ್ತು ನಮ್ಮ ತಮ್ಮಜನರಿಗೆ ಅವರು ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಗ್ರಾಮದಲ್ಲಿ ಬಹುದಿನದ ಕನಸುಗಳನ್ನು ಈಡೇರಿಸ್ತಕ್ಕಂಥ ನಮ್ಮ ನಾಯಕರಾದ ಬಾಲಣ್ಣರವರಿಗೆ ಮತ್ತು ನಮ್ಮ ಡಿ.ಕೆ. ಸುರೇಶಪ್ಪರವರಿಗೆ, ತಮ್ಮಜಣ್ಣರವರಿಗೆ ನಮಗೆ ಇವತ್ತು ಏನೋ ಒಂದು ನೀರನ್ನು ಶುದ್ಧ ಕುಡಿಯೋದು ನೀರನ್ನು ಇವತ್ತು ಭಾಳಷ್ಟು ಗ್ರಾಮಕ್ಕೆ ತೊಂದರೆ ಆಗಿ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಅವ್ರಿಗೆ ನಾನು ಯಾವುದೇ ಮುಖಾಂತರ ನಮ್ಮ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ನಮ್ಮ ಗ್ರಾಮಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನೋಡಿ, ಇಲ್ಲಿ ಈ ಭಾಗದಲ್ಲಿ ಈ ಬೆಂಗಳೂರಿನ ಮಾಗಡಿನ ಪಟ್ಟಣದ ಕಲುಷಿತ ನೀರು ಬಂದು ಇಲ್ಲಿ ಕುಡಿಯೋದಕ್ಕೆ ಭಾಳ ತೊಂದರೆ ಆಗಿತ್ತು.
ಓಕೆ.
ಇಲ್ಲೊಂದು ಶುದ್ಧ ಕುಡಿಯೋ ನೀರಿನ ಘಟಕ ಬೇಕು ಅಂತೇಳಿ ಈ ಭಾಗದ ಜನ, ಈ ಗ್ರಾಮದ ಜನ ಭಾಳ ದಿನಗಳಿಂದ ಒತ್ತಾಯ ಮಾಡ್ತಿದ್ರು.
Okay sir.
ಇವತ್ತು MLA grant ನಡಿನಲ್ಲಿ ಇದೊಂದು ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ.
ಹ್ಞೂ ಸರ್. ಹ್ಞೂ ಸರ್.
ನಮ್ಮ ಮೆಂಬರು ಶ್ರೀನಿವಾಸ್ ಅವರು ಮತ್ತು ನಮ್ಮ ಎಲ್ಲ ಸದಸ್ಯರುಗಳು ಒತ್ತಾಯದ ಮೇರೆಗೆ ಶೀಘ್ರವಾಗಿ ಕುಡಿಯೋ ನೀರನ್ನು ಕೊಡುವಂಥ ಕೆಲಸ, ಶುದ್ಧ ಕುಡಿಯೋ ನೀರನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಹ್ಞೂ ಸರ್.
ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಆಹಾರ, ಗಾಳಿ ಮತ್ತು ನೀರು ಶುದ್ಧವಾಗಿರಬೇಕು, ಮನುಷ್ಯನ ಆರೋಗ್ಯ ಚೆನ್ನಾಗಿರ್ಬೇಕು. ಆ ದಿಕ್ಕಿನಲ್ಲಿ ಇವತ್ತು ಒಂದು ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದ್ದೇವೆ. TV ಅವರೇನಾ ಅಥವಾ ಇನ್ಯಾರು ಹೇಳಿದ್ದಾರೆ?
ಒಂದೇ ಸರ್.
ಯಾರು ಹೇಳೋರೆ ಅಂತ ಗೊತ್ತಿಲ್ಲ. ಶೀಘ್ರವಾಗಿ ನನಗೆ ಇದು ಮಾಧ್ಯಮಗಳಲ್ಲಿ ಓದಿದೆ ಇದನ್ನು. ಅವರು ಶೀಘ್ರವಾಗಿ ಇನ್ನೊಂದು 3 ಸಲ ಟೈಮ್ ಕೊಡ್ತೀನಿ, ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿದ್ರೆ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟನ್ನು ಕೂಡ ಕೊಡ್ತೀನಿ. ಅವ್ರು ಬಿಡುಗಡೆ ಮಾಡಿ ನಾನು ತಪ್ಪಿತಸ್ಥ ಅಂತ ಗೊತ್ತಾಗಬೇಕಾದ್ರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು. ಆಧಾರ ಸಹಿತವಾಗಿ ಅವರು ಟೀಕೆಗಳನ್ನು ಮಾಡಲಿ.
ಫಸ್ಟು ನಮ್ಮೂರ ಸಮಸ್ಯೆ ಕೇಳೋಣ
ಆಧಾರ ಇಲ್ಲದೆ ಟೀಕೆಗಳು ಮಾಡಿದ್ರೆ ಅದಕ್ಕೆ ಹೊಸದಾಗಿ ಕಾನೂನು ಬೇರೆ ಆಗಿದೆ. ಈಗ ಮೀಡಿಯಾಗಳು ಸುಮ್ಮನೆ ಸುಮ್ಮನೆ ಟೀಕೆಗಳನ್ನ ಮಾಡಲಿಂಗಿಲ್ಲ. ಅದಕ್ಕೆ ಆಧಾರ ಇಲ್ಲ ಅಂತ ಅಂದರೆ ಸೈಬರ್ ಕ್ರೈಮ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀವಿ, ಅವ್ರು ಕ್ರಮ ತಗೊತಾರೆ. ಬಿಡುಗಡೆ ಮಾಡಲಿ. ಬಿಡುಗಡೆ ಮಾಡಿದ್ರೆ ನಮ್ಮನ್ನು ಜೈಲಿಗೆ ಹಾಕ್ಸ್ಲಿ. ಬಿಡುಗಡೆ ಯಾರು ಮಾತಾಡೋರೋ ಇಲ್ಲದ್ರೆ ಅವ್ರು ಜೈಲಿಗೆ ಹೋಗ್ತಾರೆ. ಈಗ ನಾನೇನಾರ ಬಿಡುಗಡೆ ಮಾಡಿ ನಾನು ತಪ್ಪು ಮಾಡಿದ್ರೆ ನಾನು ಜೈಲಿಗೆ ಹೋಗ್ತೀನಿ. ಯಾರು ಮಾತಾಡೋರೆ ನಾನು ತಪ್ಪು ಮಾಡಿದ್ರೆ ಸುಮ್ಮನೆ ಜನಗಳನ್ನ ದಿಕ್ಕು ತಪ್ಪಿಸ್ತಕ್ಕಂಥದ್ದು, ಜನಗಳಲ್ಲಿ ಗೊಂದಲ ಉಂಟು ಮಾಡ್ತಕ್ಕಂಥ ಕೆಲಸ ಮಾಡ್ತವ್ರೆ, ಅವ್ರು ಜೈಲ್ಗೆ ಹೋಗ್ತಾರೆ. ಈಗ ಅಭಿವೃದ್ಧಿಗೆ 1 ಕೋಟಿ ಹಣ ಕೊಡ್ತೀನಿ. ಮೊದಲೇ ಒಂದಷ್ಟು ಚರಂಡಿ ಮತ್ತು ರಸ್ತೆಗಳನ್ನ ಮಾಡಿದ್ದೀನಿ. ಈ ಸಂಪೂರ್ಣವಾದಂಥ ಅಭಿವೃದ್ಧಿಯನ್ನು ಒಂದು ವರ್ಷದಲ್ಲಿ ಮಾಡ್ತೀನಿ. ಈ ಗ್ರಾಮದ್ದು ಮತ್ತು ವ್ಯಾಸರಾಯನಪಾಳ್ಯ 2 ಗ್ರಾಮನೂ ಸೇರಿ ಸಂಪೂರ್ಣವಾದಂಥ ಅಭಿವೃದ್ಧಿಯನ್ನು ಮಾಡ್ತೀನಿ.
ಸರಿ, ಕೆರೆ ಅಭಿವೃದ್ಧಿಗೆ ಸರ್.
ಕೆರೆ ಅಭಿವೃದ್ಧಿಗೂ ಕೂಡ ಗಮನ ಹರಿಸಿದ್ದೀನಿ. ಈಗ ಇದರಿಂದನೂ ಕೂಡ ಏನೋ ಹೇಮಾವತಿಯಿಂದನೂ ಕೂಡ ನೀರು ತರಲಿಕ್ಕೆ ಈಗಾಗಲೇ ನಮ್ಮ ಪೈಪ್ಲೈನ್ ಕೆಲಸನೂ ಕೂಡ ಪ್ರಾರಂಭ ಆಗಿದೆ ಇಲ್ಲಿ, ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತು ಕೆರೆ ಅಭಿವೃದ್ಧಿಗೆ ವಿಶೇಷವಾದಂಥ ಗಮನ ಹರಿಸ್ತೀವಿ ಬರ್ಗಾವತಿ ಕೆರೆಗೆ.
ಸರ್, ಈಗ.
ಇದನ್ನು ಬೋರು ಕೊರಿಸ್ತೀವಿ, ನಿಮ್ಗೆ ಏನೇನು ಬೇಕೆಲ್ಲ ಮಾಡ್ಕೊಡ್ತೀವಿ. ಸ್ವಲ್ಪ ಎಲ್ಲ ಸೇರಿ ನಮ್ಗೆ ಚೆನ್ನಾಗಿ ನೋಡ್ಕೊಳ್ಳಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.